Hi, hello, namaste friends, welcome back to my channel. So ಇವತ್ತು ಡೇ 3. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು saturday. ಸೊ ಇವತ್ತು saturday, ನಂಗೆ saturday ಆ್ಯಂಡ್ ಸಂಡೇ ಎರಡು ದಿನವೂ ರಜೆ ಇರುತ್ತೆ ಆಫೀಸಿಗೆ. ಆ್ಯಂಡ್ ಯೂಶ್ವಲಾಗಿ ನಾವು ವಾರ ಅನ್ನೋದನ್ನ ಸ್ಯಾಟರ್ಡೇಸ್ ಆ್ಯಂಡ್ ಮಂಡೇಸ್ ಮಾಡ್ಕೋತೀವಿ. ಸೊ ಗೊತ್ತಿರ್ಬೋದು, ನೆನ್ನೆ ಉಪ್ಪಿನ ದೀಪ ಹಚ್ಚೋ ಕಾರಣಕ್ಕೆ ನಾನೆಲ್ಲ ನಿನ್ನೆನೇ ಮಾಡ್ಕೊಂಡಿದ್ದೆ. ತಲೆ ಸ್ನಾನ ಆಗಿರ್ಬೋದು, ಇಲ್ಲ ದೇವ್ರ ಪೂಜೆ, ಲೈಕ್ ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋದು ಎಲ್ಲ ನೆನ್ನೆನೇ ಮುಗಿಸಿದ್ದೀನಿ. ಸೊ ಇವತ್ತು ಏನು ಅಷ್ಟೊಂದು ವಾರ ಮಾಡಬೇಕು ಅನ್ನೋದು ಕೆಲಸ ಏನೂ ಇರಲ್ಲ. ಅಕಸ್ಮಾತ್ ನಿನ್ನೆ ಮಾಡ್ಕೊಡಿಲ್ಲ ಅಂದಿದ್ರೆ ಇವತ್ತು ತುಂಬ ಕೆಲಸ ಇರ್ತಾಯಿತ್ತು. ಮನೆಯೆಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿ, ಆಚೆ ಎಲ್ಲ ರಂಗೋಲಿ ಹಾಕಿ, ಹೊಸಲ್ಗೆಲ್ಲ ಅರ್ಶಿನ ಕುಂಕುಮ ಇಟ್ಟು, ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು, ನಾನು ತಲೆ ಸ್ನಾನ ಎಲ್ಲ ಮಾಡಿ, ದೇವ್ರ ಸಾಮಾನು ಉಜ್ಜಿ, ಲೈಕ್ ಪೂಜೆ ಮಾಡೋದು. ಸೊ ಇದಿಷ್ಟು ರುಟೀನ್ ಇರ್ತಾಯಿತ್ತು ವಾರ ಮಾಡಿದಿದ್ರೆ. ಸೊ ಆಲ್ಮೋಸ್ಟ್ ನಿನ್ನೆನೇ ಮುಗಿಸ್ಕೊಂಡಿರೋ ಕಾರಣಕ್ಕೆ ಇವತ್ತೇನು ಅಷ್ಟೊಂದು ಕೆಲಸ ಇರೋದಿಲ್ಲ. ಆಲ್ರೆಡಿ ನಮ್ಮತ್ತೆ ಬೆಳಗ್ಗೆನೆ ಬಾಗಿಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಮುಗಿಸಿದ್ದಾರೆ. ಆ್ಯಂಡ್ ಸ್ಯಾಟರ್ಡೇಸ್ ಸ್ವಲ್ಪ ಏನು ಹೇಳೋದು, ಮೂಡ್ ಥರ ನಾನು ಎದ್ದೋಳೋದು. ಅಕಸ್ಮಾತ್ ಇನ್ನು ಫುಲ್ ಟಯರ್ಡ್ ಆಗಿದ್ದರೆ, ಶುಕ್ರವಾರ ನೆನ್ನೆ ವರ್ಕ್ ಮಾಡಿರ್ತೀನಿ, ಫುಲ್ ಏನಾದ್ರು ಟಯರ್ಡ್ ಆಗಿದ್ದರೆ ಸ್ವಲ್ಪ ಲೇಟಾಗಿ ಎದ್ದೊಳ್ತೀನಿ. ಇಲ್ಲ ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಬಿಡೋಣ, ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ ಅನ್ನೋದಾದರೆ ಸ್ವಲ್ಪ ಬೇಗನೆ ಬೆಳಗ್ಗೆ ಲೈಕ್ 3 ಗಂಟೆಗೆ ಎದ್ದು ನೀರು ಹೀಟ್ಗೆ ಹಾಕಿ ಮಲ್ಕೋತೀನಿ. ತಿರ್ಗಾ 1 ಅವರ್ ಆದಮೇಲೆ ಎದ್ದು ತಿರ್ಗಾ ಸ್ನಾನ ಮಾಡಿಕೊಂಡು ಲೈಕ್ ಆಲ್ಮೋಸ್ಟ್ 7 o'clock ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟಿರ್ತೀನಿ. ಸೊ ಮೂಡ್ ತಕ್ಕನಂಗೆ ಈ ಥರ ರುಟೀನ್ ನಾನು ಮಾಡ್ಕೋತೀನಿ. ಸೊ ಆಬ್ವಿಯಸ್ಲಿ ಇವತ್ತು ಅಷ್ಟೊಂದು ಕೆಲಸ ಏನೂ ಇಲ್ಲ ನನಗೆ. ಶ್ರೀ ಹೊರಗಡೆ ಹೋಗಿದ್ದಾನೆ, ಫ್ರೆಂಡ್ ಮನೆಗೆ ಹೋಗಿದ್ದಾನೆ. ಸೊ ಆಲ್ಮೋಸ್ಟ್ ಅವ್ನು ಇವತ್ತು ಬರೋದಕ್ಕೆ ನೈಟ್ ಆಗತ್ತೆ. ಇವತ್ತು ಡೀಪ್ ಕ್ಲೀನಿಂಗ್ ಮಾಡ್ಕೊಬೇಕು. ಆಬ್ವಿಯಸ್ಲಿ ಇವತ್ತು ಈ ವಾರ 3 ದಿನ ಆಫೀಸ್ಗೆ ಹೋಗಿದ್ದೆ. ಸೊ ಮನೇನ ಅಷ್ಟೊಂದು ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿಲ್ಲ, ಜಸ್ಟ್ ಇದು 2 ಡೇಸಲ್ಲಿ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ ಅಷ್ಟೇ. ನಾನು ಆಫೀಸ್ಗೆ ಹೋಗೋ ದಿನ ಡೀಪ್ ಕ್ಲೀನಿಂಗ್ ಎಲ್ಲ ಏನೂ ಮಾಡೋದಕ್ಕೆ ಹೋಗಲ್ಲ. ಸೊ ಟೈಮ್ ಸರಿ ಹೋಗಲ್ಲ ಅನ್ನೋ ಕಾರಣಕ್ಕೆ. ಸೊ ಇವತ್ತು ಹೇಗಿದ್ರು ಆಫೀಸ್ಗೆ ಹೋಗೋದು ಇಲ್ಲ ಆ್ಯಂಡ್ ಫ್ರೀ ಆಗಿದ್ದೀನಿ. ಸೊ ಡೀಪ್ ಕ್ಲೀನಿಂಗ್ ಇವತ್ತು ಮಾಡ್ಕೋತೀನಿ. ಆ್ಯಂಡ್ ಅಷ್ಟೇ, ಟಿಫನ್ ತಿಂದು ಶ್ರೀ ಹೊರಡ್ತಾರೆ, ಆಮೇಲೆ ನಾನು ಡೀಪ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ನೋಡೋಣ ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. So stay tuned.
So ನಮ್ಮ ಪಾಪುಗೂ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಸರಿ ರೆಡಿಯಾಗಿದೆ. ಆ್ಯಂಡ್ ನಮಗೆ ಟಿಫನ್ಗೆ ಟೊಮೆಟೊ ಬಾತ್ ಮಾಡಿದ್ದಾರೆ ಇವತ್ತು ನಮ್ಮತ್ತೆ. ಹಾಗೆ ಮನ್ವಿತ್ತು ನಮ್ಮ ಭಾವ ಎಲ್ಲ ಬಂದಿದ್ದರು. ಆ್ಯಂಡ್ ಖುಷಿ ಜೊತೆ ಆಟ ಆಡೋದಕ್ಕೆ ತುಂಬಾ ಇಷ್ಟ ಮನ್ವಿತ್ಗೆ. ಆ್ಯಂಡ್ ಖುಷಿ ಸಹ ತುಂಬ ಇಷ್ಟಪಡ್ತಾಳೆ ಮನ್ವಿತ್ ಜೊತೆ ಆಟ ಆಡೋದಕ್ಕೆ. ಸೊ ಇವಾಗ ಟೈಮ್ ಬಂದು 12:30 ಆಗಿದೆ. ಇವಾಗ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿದ್ದು ಮುಗ್ದಿದೆ. ಫುಲ್ ಕ್ಲೀನಾಗಿ ಕಸ ಗುಡಿಸಿದ್ದೀನಿ, ಬಟ್ ಮಾಪ್ ಏನೂ ಹಾಕಲಿಲ್ಲ.
ಸೊ ಕಿಚನ್ ಕೆಳಗಡೆ ಇರುವಂತಹ room, dining table, TV cabinet, sofa, so ಇದಿಷ್ಟೂ ಡೀಪ್ ಕ್ಲೀನಿಂಗ್ ಮಾಡಿ ಮುಗ್ದಿದೆ. ಬಟ್ ಓನ್ಲಿ ಗ್ರೌಂಡ್ ಫ್ಲೋರಲ್ಲಿ ಮಾತ್ರನೇ ಮುಗ್ದಿರೋದು. ಇನ್ನು ಅಪ್ಸ್ಟೇರ್ಸಲ್ಲಿ ಯಾವುದೇ ಕೆಲಸ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲಿ ಪಾಪುನ ಮಲಗಿಸಿ ಹಾಗೆ ನಮ್ಮ ಅತ್ತೆನೂ ಸ್ವಲ್ಪ ರೆಸ್ಟ್ ಮಾಡ್ತಾರೆ ಈ ಟೈಮಲ್ಲಿ. ಸೊ ನಾನು ಸ್ವಲ್ಪ ಜ್ಯೂಸ್ ಆಮೇಲೆ ಚಾಕ್ಲೇಟ್ ತಿಂದು ಆಮೇಲೆ ಮೇಲೆ ಅಪ್ಸ್ಟೇರ್ಸಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈಗ ಜ್ಯೂಸ್ ಮತ್ತು ಚಾಕ್ಲೇಟ್ ಒಂದು ಬನಾನ ಎತ್ಕೋತಾ ಇದ್ದೀನಿ. ಸೊ ನಾನು ಹೇಳ್ದಾಗೆ ಇಷ್ಟುವರೆಗೂ ಬೆಳಗ್ಗೆಯಿಂದ ಅಂದರೆ ಕಂಟಿನ್ಯೂಸ್ ಆಗಿ ಮಾಡಲಿಲ್ಲ. ಹಾಗೆ ಪಾಪು ಜೊತೆ ಆಟ ಆಡೋದು, ಟೈಮ್ ಪಾಸ್ ಮಾಡೋದು ಮಾಡಿಕೊಂಡು ಕ್ಲೀನ್ ಮಾಡಿದ್ದು. ಸೊ ಇವಾಗ ಅಪ್ಸ್ಟೇರ್ಸಲ್ಲಿ 2 ಬೆಡ್ರೂಮ್ ಇದೆ ಮತ್ತು ಬಾಲ್ಕನಿ ಇದೆ. ಬಾಲ್ಕನಿ ಅಷ್ಟು ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಬಟ್ 2 ಬೆಡ್ರೂಮ್ಸ್ ಏನಿದೆ ಅದನ್ನ ಮಾಡ್ಕೊಬೇಕು. ಸೊ ಅಟ್ ಪ್ರೆಸೆಂಟ್ ರೂಮ್ಸ್ ಈ ಥರ ಇದೆ. ಸೊ ಪಾರ್ಸೆಲ್ ಸಹ ಕೊರಿಯರ್ ಎಲ್ಲ ಬಂದಿತ್ತು, ರಾತ್ರಿ ಎಲ್ಲ ಚೆಕ್ ಮಾಡಿ ಎಲ್ಲ ಅಲ್ಲಲ್ಲೇ ಇಟ್ಟಿದ್ದೀನಿ. ಇವಾಗೆಲ್ಲ ನೀಟಾಗಿ ಇಟ್ಟು ಅರೇಂಜ್ ಮಾಡಬೇಕು. ಸೊ ಫೈನಲಿ 1 ಅವರ್ ಆ ಥರ ಟೈಮ್ ತೊಗೊಂಡು ನಾನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಅತ್ತೆ ಆಲ್ರೆಡಿ ಲಂಚ್ಗೆ ಅಂತ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ TV ನೋಡಿಕೊಂಡು. ಆ್ಯಂಡ್ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಮುಗ್ದಿದೆ. ಇದೆಲ್ಲ ಐಟಮ್ಸ್ ಈ ಕಬೋರ್ಡಲ್ಲೇ ಇಡುವಂಥದ್ದು, ಸೊ ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ. ಸೊ ನಮ್ಮ ರೂಮು ಸಹ ಕ್ಲೀನಾಗಿ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಕಸ ಎಲ್ಲ ಗುಡಿಸಿದ್ದೀನಿ. ಬಟ್ ಮಾಪ್ ಅನ್ನೋದು ಇವತ್ತು ಹಾಕಲಿಲ್ಲ. ಸೊ ಇವತ್ತು ಲಂಚ್ಗೆ ಹೀರೆಕಾಯಿ ಪಲ್ಯ, I mean ಹೀರೆಕಾಯಿ ಪಲ್ಯ ಅಲ್ಲ, ಹೀರೆಕಾಯಿ chutney ಆ್ಯಂಡ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅತ್ತೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅದ್ರದ್ದು ರೆಸಿಪಿ ತೋರಿಸ್ತೀನಿ. ಸ್ವಲ್ಪ ಬೇಗನೆ ಮಾಡುವಂಥದ್ದು, ಎಷ್ಟು ಟೇಸ್ಟಿಯಾಗಿರುತ್ತೆ ಆ್ಯಂಡ್ ವಾರ ಪೂರ್ತಿ ಇಟ್ಟರೂ ಸಹ ಕೆಡೋದಿಲ್ಲ. ಸೊ ಬನ್ನಿ ನೋಡೋಣ. ಜಸ್ಟ್ ಇದಕ್ಕೆ ಕಮ್ಮಿ ಐಟಮ್ಸೇ ಬೇಕಾಗಿರೋದು. ಹೀರೆಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಇದಿಷ್ಟು ಐಟಮ್ಸ್ ಇದ್ದರೆ ಸಾಕಾಗತ್ತೆ. ಸೊ ಎಲ್ಲನೂ ಅಷ್ಟೇ ಸ್ವಲ್ಪ ನೀಟಾಗಿ ಹುರ್ಕೊಬೇಕಾಗತ್ತೆ. ಸ್ವಲ್ಪ ಹೀರೆಕಾಯಿ ಬೇಯೋವರೆಗೂ ಹುರ್ಕೊಬೇಕಾಗುತ್ತೆ, ಬೇಯಿಸ್ಕೋಬಾರ್ದು. ಸೊ ಫೈನಲಿ ಅದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ಮುಗೀತು ಹೀರೆಕಾಯಿ chutney. ಬೇಕಾದರೆ ನಾವು ಒಗ್ಗರಣೆ ಹಾಕೋಬೋದು.
ಸೊ ಫ್ರೆಂಡ್ಸ್, ಒಂದು ಸೈಡ್ ಅಡುಗೆ ರೆಡಿ ಆಗ್ತಾಯಿದೆ. ಆ್ಯಂಡ್ ಏನು ಹೇಳೋದು, ನಾನು ಆಲ್ಮೋಸ್ಟ್ ಅಡುಗೆ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ನಾನು ಏನು ಮಾಡೋದಕ್ಕೆ ಹೋಗಲ್ಲ ಅಡುಗೆ ಮನೆಯಲ್ಲಿ. ಜಸ್ಟ್ ಕ್ಲೀನಿಂಗ್ ಮಾತ್ರ ಮಾಡ್ಕೋತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ನಾನ್ ವೆಜ್ ಆಗಲಿ, ಇಲ್ಲ ಸ್ಪೆಷಲಾಗಿ ಸ್ನ್ಯಾಕ್ಸ್ ಐಟಮ್ಸು, ಇಲ್ಲ ನಾನೇನಾದ್ರು ಟ್ರೈ ಔಟ್ ಮಾಡಬೇಕು ಆ ಥರ ಟೈಮಲ್ಲಿ ಮಾತ್ರನೇ ನಾನು ಕುಕ್ ಮಾಡೋ ಅಂಥದ್ದು. ಅದರ್ವೈಸ್ ನಾನು ಮಾಡೋದಕ್ಕೆ ಹೋಗಲ್ಲ, ನಮ್ಮ ಅತ್ತೆನೇ ಮಾಡಿಕೊಡ್ತಾರೆ. ಆ್ಯಂಡ್ ಇವಾಗ ಮುಗಿತಾ ಇದೆ. ಮನೇಲಿದ್ದರೆ ನೋಡಿ ಇನ್ನೂ ಫ್ರೆಶ್ ಅಪ್ಪೇ ಆಗಿಲ್ಲ ನಾನು. ಸೊ ಇವಾಗ ಫ್ರೆಶ್ ಅಪ್ ಆಗಿ ಆಮೇಲೆ ಊಟ ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದೀನಿ. ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ಒಂದು ಸೈಡ್ ಪಾಪು ಆಟ ಆಡ್ತಾ ಇದ್ದಾಳೆ, ನಮ್ಮ ಮಾವ ಆಟ ಆಡಿಸ್ತಾ ಇದ್ದಾರೆ, ಪಾಪು ಜೊತೆ ಕಿಚ್ತಾ ಇದ್ದಾಳೆ, ಕೇಳಿಸ್ತಿದೆ ಬ್ಯಾಕ್ಗ್ರೌಂಡಲ್ಲಿ ಅಂತ ಅನ್ಕೋತೀನಿ. ಸುಮ್ಮ ಸುಮ್ಮನೆ ಯಾರು ಕಿಚ್ತಾ ಇರ್ತಾಳೆ. ಸೊ ಈಗ ಟೈಮ್ 2:30 ಆಗಿದೆ. ನಾವು ಆಲ್ಮೋಸ್ಟ್ ಲಂಚ್ ತಿನ್ನೋಕ್ಕೆ ಲೇಟ್ ಆಗುತ್ತೆ. ಬ್ರೇಕ್ಫಾಸ್ಟ್ ಆ್ಯಂಡ್ ಡಿನ್ನರ್ ನಾವು ಕರೆಕ್ಟ್ ಟೈಮ್ ತಿನ್ಕೋತೀವಿ, ಆದರೆ ಲಂಚ್ ಮಾತ್ರ ನಾವು ತಿನ್ನೋದು ಸ್ವಲ್ಪ ಲೇಟ್ ಆಗುತ್ತೆ. ಆಲ್ಮೋಸ್ಟ್ 3-4 ಓ ಕ್ಲಾಕೇ ಆಗಿಬಿಡುತ್ತೆ ನಾವು ಲಂಚ್ ತಿನ್ನೋದಕ್ಕೆ. ಸೊ ಇದಿಷ್ಟು ಓಕೆ, ಈಗ ಫ್ರೆಶ್ ಅಪ್ ಆಗಿ ಆಮೇಲೆ ಲಂಚ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಸ್ಟೇ ಟ್ಯೂನ್ಡ್, ಇವತ್ತೇನೆಲ್ಲ ಆಗತ್ತೆ ಅಂತ ಇನ್ನೂ ತೋರಿಸ್ತೀನಿ. ಇನ್ನೂ ನೈಟ್ ಆಗೋವರೆಗೂ ಈ ವ್ಲಾಗ್ ಇರುತ್ತೆ. ಆ್ಯಂಡ್ ಶ್ರೀ ಹೊರಗಡೆ ಹೋಗಿದ್ದಾನೆ ಅಂತ ಹೇಳಿದ್ನಲ್ಲ, ಇನ್ನೂ ಬರೋದಕ್ಕೆ ನೈಟೇ ಆಗುತ್ತೆ ಶ್ರೀ ಇವತ್ತು. ಸೊ ಶ್ರೀನೂ ಇಲ್ಲ. ಆ್ಯಂಡ್ ಶ್ರೀ ಇದ್ದರೆ ನಂಗೊಂದು ಸ್ವಲ್ಪ ಚೆನ್ನಾಗಂತ ಅನಿಸುತ್ತೆ. ಶ್ರೀ ನಂಗೆ ಆಲ್ಮೋಸ್ಟ್ ನಾನು ಮನೇಲಿದ್ದೀನಿ ಅನ್ನೋದಾದರೆ ಶ್ರೀನೂ ಮನೇಲಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇಲ್ಲಂದರೆ ನನಗೇನೋ ಬೋರ್ ಬೋರ್ ಅನ್ನೋ ಥರ. ಶ್ರೀನು ಕೆಲಸ ಇರಲಿ ಇಲ್ಲದೇ ಇರಲಿ ಶ್ರೀ ಜೊತೇಲಿರಬೇಕು ಅಂತ ಅನ್ಕೋತೀನಿ. ಇವತ್ತು ಅವನು ಹೊರಗಡೆ ಹೋಗಿರೋದಕ್ಕೆ ಒಂಥರ ಮೂಡಿ ಮೂಡಿ ಟೈಪ್ ಅಂತಲೇ ಅನ್ನಿಸ್ತಿದೆ. ಸೊ ಓಕೆ ಫೈನ್, <laughs> ನೈಟ್ ಆಗುತ್ತೆ ಬರೋದಕ್ಕೆ. ಸೊ ಅಷ್ಟೇ, ಸ್ಟೇ ಟ್ಯೂನ್ಡ್.
ಸೊ ಈ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋದು ಮರ್ತಿದ್ದೆ. ಸೊ ಈಗ ಆ್ಯಡ್ ಮಾಡ್ತಾಯಿದ್ದೀನಿ ಬಿಸಿ ರೈಸ್ ಜೊತೆ ಹೀರೆಕಾಯಿ ಚಟ್ನಿ. ಇದನ್ನ ವಾರ ಪೂರ್ತಿ ಮಡಗಿದ್ರೂ ಏನೂ ಕೆಡೋದಿಲ್ಲ. ಸೊ ಇಲ್ಲಿ ಪಾಪುಗೆ ಅತ್ತೆ ಮತ್ತು ಮಾವನೇ ಸೇರಿ ಸ್ನಾನ ಮಾಡಿಸೋದು ಡೈಲಿ. ಸೊ ನಾನು ಅವಳು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇದ್ದೀನಿ. ಆ್ಯಂಡ್ ಪಾಪುನೂ ಸಹ ಫ್ರೆಶ್ ಅಪ್ ಆಗಿದ್ದಾಳೆ. ಈಗ ಸ್ವಲ್ಪ ಟೈಮ್ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಈಗ ಈವ್ನಿಂಗ್ 4 o'clock ಆಗಿದೆ ಟೈಮು, ಆಲ್ಮೋಸ್ಟ್ 4-4:30 ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನಮ್ಮದು ಊಟ ಆಯಿತು. ನಾನು ಆಗಲೇ ಹೇಳ್ದಾಗೆ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಆ್ಯಂಡ್ ಪಾಪುಗೂ ಲಂಚ್ ಮುಗಿಸಿ ಪಾಪುಗೆ ಅತ್ತ ಮಾವನ ಸ್ನಾನ ಮಾಡಿಸಿದ್ರು. ಸೊ ಇವಾಗ ಅವಳು ಮಲ್ಕೋಬೇಕು. ಸ್ನಾನ ಮಾಡಿದಾದ್ಮೇಲೆ ಮಲ್ಕೋತಾಳೆ. ಫಸ್ಟೆಲ್ಲನೂ ಸ್ನಾನ ಮಾಡ್ಸೋ ಥರ ಬೇಗ ಮಲ್ಕೊಂಬಿಡ್ತಾಯಿದ್ಲು. ಬಟ್ ಈ ನಡುವೆ ಸ್ವಲ್ಪ ಆಟ ಆಡೋಕ್ಕೆ ಟ್ರೈ ಮಾಡ್ತಾಳೆ, ಆಟ ಆಡ್ತಿದ್ದಾಳೆ. ಆ್ಯಂಡ್ ಎಷ್ಟೊತ್ತಾದರೂ ನಿದ್ದೆನೇ ಹೋಗೋದಿಲ್ಲ. ಸೊ ಅದಕ್ಕೆ ನಮ್ಮ ಅತ್ತೆ ತೊಟ್ಲಿಗೆ ಹಾಕಿ ಲೈಕ್ ಅವಳ ಜೊತೆ ಮಾತಾಡ್ಕೊಂಡು ಆಟ ಆಡಿಕೊಂಡು ತೂಗ್ತಾ ಇದ್ದಾರೆ. ಅವಳು ಇಷ್ಟ ಬಂದಾಗ ಮಲ್ಕೋತಾಳೆ. ಅಷ್ಟೇ. ಈಗ ಜಸ್ಟ್ ಸುಮ್ಮನೆ ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ಸ್ನಾನ ಮಾಡೋದು ಅದೆಲ್ಲ ಏನೂ ಮಾಡೋದಕ್ಕೆ ಹೋಗಿಲ್ಲ. ಮನೇಲಿದ್ದರೆ ಬೋರಿಂಗ್, ಅದೇನೋ ಮೂಡೇ ಬರೋದಿಲ್ಲ. ಬಟ್ ಆಫೀಸ್ಗೆಲ್ಲ ಹೋಗ್ಬೇಕು ಅಂದಾಗ ಆಬ್ವಿಯಸ್ಲಿ ಅದು ರುಟೀನಾಗಿ ಆಗಿಬಿಡುತ್ತೆ. ಬಟ್ ಮನೆಗಿದ್ದಾಗ ಸ್ವಲ್ಪ ಬೋರಿಂಗ್ ಬೋರಿಂಗ್, ಸ್ವಲ್ಪ ಲೇಸಿನೆಸ್ ಅಂತ ಅನ್ಸುತ್ತೆ. ಬೋರಿಂಗ್ ಅನ್ನೋದಕ್ಕಿಂತ ಲೇಸಿನೆಸ್, ಸ್ನಾನ ಮಾಡಬೇಕು, ರೆಡಿ ಆಗಬೇಕು ಅನ್ನೋದಾದರೆ ಅಷ್ಟೇ. ಜಸ್ಟ್ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ತಲೆಗೆ ಸ್ವಲ್ಪ ಎಣ್ಣೆ ಇಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ವಾರ ಸ್ಟಾರ್ಟ್ ಆದರೆ ಆಫೀಸ್ಗೆ ಹೋಗಬೇಕು ಆ್ಯಂಡ್ ವೀಕಲ್ಲಿ ಒಂದೊಂದ್ಸರಿ ತಲೆಗೆ ಸ್ನಾನ ಮಾಡೋದಕ್ಕಾಗೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ಎಣ್ಣೆ ಇಕ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಇವತ್ತು ಇಕ್ಸ್ಕೊಂಡ್ರೆ ಲೈಕ್ ಇನ್ನು ಮಂಡೇ ತಲೆ ಸ್ನಾನ ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ ಅಂತ ಅನ್ಕೋತೀನಿ. ನೋಡೋಣ, ನಾನು ಮತ್ತೆ ಫ್ರೀ ಆದರೆ ಇಕ್ಸ್ಕೋತೀನಿ. ಫ್ರೀ ಅಂದರೆ ನಮ್ಮ ಮಾವ ಹೊರಗಡೆ ಹೋಗಿದ್ದಾರೆ. ಸೊ ನಮ್ಮ ಮಾವ ಇದ್ದಿದ್ರೆ ಪಾಪನ ನಮ್ಮ ಮಾವ ಇಟ್ಕೋತಾಯಿದ್ರು. ಸೊ ಅತ್ತೆ ಫ್ರೀ ಆಗಿರ್ತಾಯಿದ್ರು, ನಾನು ಎಣ್ಣೆ ಇಕ್ಸ್ಕೋತಾ ಇದ್ದೆ. ಸೊ ಇವಾಗ ಪಾಪುನ ಅಮ್ಮನೇ ಇಟ್ಕೊಂಡಿದ್ದಾರೆ, ಅದಕ್ಕೆ ಇವಾಗ ಇಕ್ಸ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟರಲ್ಲಿ ಏನೋ ಶ್ರೀ ಏನಾದ್ರು ಬಂದರೆ ಪಾಪುನ ನೋಡಿಕೊಂಡ್ರೆ ಅವಾಗ ಅತ್ತೆ ಫ್ರೀ ಆಗಿರ್ತಾರೆ, ಆವಾಗ ಇಕ್ಸ್ಕೋತೀನಿ. ಆ್ಯಂಡ್ ನಮ್ಮ ಅತ್ತೆ ಹತ್ರ ನನಗೆ ಆಯಿಲ್ ಇಕ್ಸ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ. ಲೈಕ್ ಚೆನ್ನಾಗಿ ಇಡ್ತಾರೆ, ಡೈಲಿ ಬೇಕಾದರೂ ಇಕ್ಸ್ಕೊಳ್ಳೋಣ ಅಂತ ಮೋಟಿವೇಶನ್ ಥರನೇ ಇರುತ್ತೆ ನನಗೆ. ಆಲ್ಮೋಸ್ಟ್ 45 minutes to 1 hour ಆ ಥರ ಮಸಾಜ್ ಮಾಡ್ತಾನೇ ಇರ್ತಾರೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು. ನಂಗೆ ತುಂಬಾ ಇಷ್ಟ ಆಗುತ್ತೆ ಆಯಿಲ್ ಅಪ್ಲೈ ಮಾಡಿಸ್ಕೊಳ್ಳೋದಕ್ಕೆ ನಮ್ಮ ಅತ್ತೆ ಹತ್ರ. ಸೊ ಇಕ್ಸ್ಕೊಳ್ಳೋಣ ಇವತ್ತು ಅಂತೇಳ್ಬಿಟ್ಟು ಅಷ್ಟೇ. ಈಗೇನು ಕೆಲಸ ಇಲ್ಲ, ಫ್ರೀಯಾಗಿ ಮೊಬೈಲ್ ಹಿಡ್ಕೊಂಡು ಸ್ಕ್ರಾಲ್ ಮಾಡ್ತಾ ಇರ್ತೀನಿ. ಏನಾದ್ರು ವೀಡಿಯೋಸ್ ಇದ್ದರೆ ಎಡಿಟ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ಇನ್ನೇನು ಮಾಡೋದಿಲ್ಲ. ಇವಾಗ ನಾನು ಅಂಥ ಇಂಪಾರ್ಟೆಂಟ್ ಕೆಲಸ ಎಲ್ಲ ಏನೂ ಮಾಡೋದಿಲ್ಲ. ಸೊ ಜಸ್ಟ್ ನೇಲ್ಸ್ ಇದ್ದಾವೆ. ಸೊ ನಾನು ಕನ್ಸೀವ್ ಆದಾಗಿಂದನೂ ಅಷ್ಟೇ ನೇಲ್ಸ್ ಅಷ್ಟೊಂದು ಬಿಡೋದಿಲ್ಲ. ಮೊದಲಂದರೆ ನನಗಿಷ್ಟ ನೇಲ್ ಪಾಲಿಷ್ ಹಾಕೋದಕ್ಕೆ, ನೇಲ್ಸ್ ಎಲ್ಲ ಸ್ವಲ್ಪ ಗ್ರೋ ಮಾಡೋದಕ್ಕೆ. ನನ್ನ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಫಸ್ಟ್ ಟೈಮ್ ನೇಲೆಲ್ಲ ಕಟ್ ಮಾಡ್ತಾ ಇರೋದು, ಉದ್ದ ಬೆಳೆಸ್ಕೊಂಡಿರೋದು, ನೇಲ್ ಪಾಲಿಷ್ ಹಾಕ್ಕೊಂಡಿರೋದು, ಅದೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ. ಆವಾಗಲೆಲ್ಲ ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು. ಬಟ್ ಕನ್ಸೀವ್ ಆದಾಗಿಂದ, ಕನ್ಸೀವಲ್ಲಿ ಜಾಸ್ತಿ ಉಗುರು ಬೆಳೆಸ್ಬಾರ್ದು ಅಂತ ಹೇಳ್ತಾರೆ. ಸೊ ಆ ಕಾರಣಕ್ಕೆ ನಾನು ಬೆಳೆಯೋದಕ್ಕೆ ಬಿಡ್ತಾ ಇರಲಿಲ್ಲ. ಆ್ಯಂಡ್ ಪಾಪು ಆದಮೇಲೆ ಆಬ್ವಿಯಸ್ಲಿ ನಾವು ಮೇಂಟೈನ್ ಮಾಡಬೇಕಾಗತ್ತೆ, ನೇಲ್ಸ್ ಎಲ್ಲ ಜಾಸ್ತಿ ಬಿಡಬಾರ್ದು, ಪಾಪುನ ಎತ್ಕೊಳ್ಳೋದಿರುತ್ತೆ, ಆಟ ಆಡೋದು ಅವೆಲ್ಲ. ಆವಾಗೆಲ್ಲ ಒಂಚೂರು ತಗೊಳಿದ್ರು ಸಹ ಬೇಬೀಸ್ದು ಸ್ಕಿನ್ ತುಂಬಾ ಸೆನ್ಸಿಟಿವ್ ಇರುತ್ತೆ. ಸೊ ಆ ಕಾರಣಕ್ಕೆ ನಾನು ಬಿಡೋದಕ್ಕೆ ಹೋಗೋದಿಲ್ಲ. ಸೊ ಆಲ್ಮೋಸ್ಟ್ ಇಷ್ಟೆಷ್ಟು ಬೆಳೆದ್ಬಿಟ್ಟಿದೆ. ಸೊ ಇವಾಗ ಹೇಗಿದ್ರು ಫ್ರೀ ಆಗಿದ್ದೀನಿ. ಸೊ ಸ್ವಲ್ಪ ನೇಲ್ ಕಟ್ ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಅಷ್ಟೇ, ನೇಲ್ ಕಟ್ ಮಾಡಿಕೊಂಡು ಇನ್ನು ಮೊಬೈಲ್ ಸ್ಕ್ರಾಲ್ ಮಾಡ್ಕೊಂಡಿರ್ತೀನಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಈಗ. ಸೊ ಸ್ಟೇ ಟ್ಯೂನ್ಡ್, ಇನ್ನು ನೈಟ್ವರೆಗೂ ವ್ಲಾಗ್ ಆನ್ ಆಗಿರುತ್ತೆ.
ಸೊ ಈಗ ಸಂಜೆ ಒಂದು 6 o'clock ಆಗಿದೆ. ಅವಳು ಸಹ ನಿದ್ದೆ ಮಾಡಿ ಇದ್ದಿದ್ದಾಳೆ. ಅವಳು ನನ್ನ ಕ್ಲಿಪ್ ಬೇಕು ಅಂತ ಆಟ ಮಾಡ್ತಾಯಿದ್ಲು. ಸೊ ಕ್ಲಿಪ್ ಕೊಟ್ಟಿದ್ದೀನಿ ಆಟ ಆಡೋದಕ್ಕೆ. ಸೊ ಇನ್ನೊಂದು ಸೈಡ್ ನಮ್ಮ ಮಾವ ಪೂಜೆ ಮಾಡ್ತಾಯಿದ್ದಾರೆ.
ಆ್ಯಂಡ್ ಅಷ್ಟರಲ್ಲಿ ಶ್ರೀನೂ ಸಹ ಬಂದರು. ಅದಕ್ಕೆ ಶ್ರೀನೂ ಇವತ್ತು ಬೆಳಗ್ಗೆ ಏನೂ ಸ್ನಾನ ಮಾಡಿರಲಿಲ್ಲ, ಹಾಗೆ ಹೋಗಿದ್ರು ಹೊರಗಡೆ. ಇವಾಗ ಬಂದು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಅವರು ಸಹ ಪಾಪು ಜೊತೆ ಪೂಜೆ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮತ್ತೆ ಇಲ್ಲಿ ಟೀ ರೆಡಿ ಮಾಡ್ತಾಯಿದ್ದಾರೆ. ನಾವು ಪ್ರತಿ ಸಲ ಪೂಜೆ ಮಾಡಬೇಕಾದ್ರೆ ಉಂಡಿಗೆ ಕಾಸು ಹಾಕ್ತೀವಿ. ಸೊ ಅದನ್ನೇ ಪಾಪು ಕೈಗೆ ಕೊಟ್ಟಿದ್ದಾರೆ ಶ್ರೀ. ಸೊ ಹಾಗೆ ಸ್ವಲ್ಪ ಪಾಪುನೆಲ್ಲ ಆಟ ಆಡಿಸ್ಕೊಂಡು ನಾವು TV ನೋಡ್ತಾ ಇದ್ದೀವಿ. ಆ್ಯಂಡ್ ನಮ್ಮತ್ತೆ ಇನ್ನೊಂದು ಸೈಡ್ ನನಗೆ ಆಯಿಲ್ ಅಪ್ಲೈ ಮಾಡ್ತಾಯಿದ್ರು. ಆ್ಯಂಡ್ ಈವ್ನಿಂಗ್ ಸ್ವಲ್ಪ ಸ್ನ್ಯಾಕ್ಸ್, ಪಾನಿಪುರಿ ಮತ್ತು ಗೋಬಿ ತರಿಸಿದ್ರು ಶ್ರೀ. ಸ್ವಲ್ಪ ತಿಂದು ಮತ್ತು ಲೈಟಾಗಿ ಡಿನ್ನರ್ ಮಾಡ್ಕೊಂಡ್ವಿ. ಡಿನ್ನರ್ಗೆ ಪುಳಿಯೋಗರೆ ಮಾಡಿದರು. ನಮ್ಮ ಮನೇಲಿ ಯೂಶ್ವಲಾಗಿ ನೈಟ್ ಟೈಮೇ ಸ್ವಲ್ಪ ಬ್ರೇಕ್ಫಾಸ್ಟ್ ಐಟಮ್ಸ್ ಎಲ್ಲ ಮಾಡ್ತಾರೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you. So ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.